ಸೊ ಇವನೇ ನಮ್ಮ ಚೇತನ್ ಗಡ್ಕರ್.
ಹಾಯ್ ಎಲ್ರಿಗೂ ನಮಸ್ಕಾರ. ಸ್ವಲ್ಪ ಕಾಲಲ್ಲಿ ಬ್ಯುಸಿ ಇದ್ದೀನಿ, medical emergency.
Singh.
I am really sorry.
Yes, ಈಗ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ ದಾಂಡೇಲಿಯಿಂದ ಸೌದತ್ತಿಗೆ, ನಮ್ಮ ಆತ್ಮೀಯ ಮಿತ್ರ ಪ್ರವೀಣ್ ಮಟ್ಟಿಯವರ ಮದುವೆಗೆ. ಸೊ ಇವತ್ತು ಎಂಗೇಜ್ಮೆಂಟು, ನಾಳೆ ಮದುವೆ. ಟೈಮ್ ಈಗ ಹನ್ನೆರಡುವರೆ ಆಗ್ತಾ ಇದೆ. ಫಸ್ಟ್ ಎಪಿಸೋಡು, ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಸಾಕಷ್ಟು ಫನ್ ಇರುತ್ತೆ ಮದುವೆ ವಿಡಿಯೋಸಲ್ಲಿ. ಇನ್ನು ಮುಂದೆ ಸಾಕಷ್ಟು ಸ್ನೇಹಿತರು ಕೂಡ ಜಾಯ್ನ್ ಆಗ್ತಾರೆ. ಒನ್ ಬೈ ಒನ್ ಎಲ್ಲರನ್ನ ಅಪ್ಡೇಟ್ ಮಾಡ್ತೀನಿ. ಎಲ್ಲಿ ಉಂಟಿ ಗುಡ್ಡು? Where are you going?
Praveen ಮಾಮ ಮದ್ವೆ.
ಯಾರ ಮದುವೆಗೆ ಬಾಬಾ?
ನಾನು ಹೋಗಾತಿಯಲ್ಲ.
ಅಲ್ಲಿ ಹೋಗಾತಿ ನೋಡಿ. ನಾವು ಹೊಲ ಗದ್ದೆ ನೋಡ್ಕೊಂಡು ಫುಲ್ ಎಕ್ಸೈಟ್ಮೆಂಟು. ಚೆನ್ನಾಗಿದೆ ಸ್ಪಾಟು. ಸೊ ಇನ್ನೇನು ನಾವು ದಾಂಡೇಲಿಯಿಂದ ಕ್ರಾಸ್ ಮಾಡಿ ಬಂದ್ವಿ, ಈಗ ಧಾರವಾಡ ಹೋಗ್ತಾ ಇದ್ದೀವಿ. ಧಾರವಾಡದಲ್ಲಿ ಧೀರಜ್ ಜಾಯ್ನ್ ಆಗ್ತಾನೆ, ಅಲ್ಲಿಂದ ನಮ್ಮ ಪಯಣ ಮತ್ತೆ ಸವದತ್ತಿಗೆ ಮುಂದುವರಿಯುತ್ತೆ. So finally Dheeraj is joined from Yellapur.
Yo with water bottle
Dheeraj join ಆಗಿದ್ದಾನೆ. ನಮ್ಮ ಫ್ರೆಂಡ್ನ ಗೆಳೆಯನ ಮದುವೆಗೆ ಇನ್ನೊಬ್ಬ ಗೆಳೆಯ ಜಾಯ್ನ್ ಆಗಿದ್ದಾನೆ ಧೀರಜ್. ಸೊ ಧಾರವಾಡದಿಂದ ಈಗ ಬಿಡ್ತಾ ಇದ್ದೀವಿ ಸವದತ್ತಿಗೆ. ನಮಸ್ಕಾರ ರೀ ದೊಡ್ಡ ಮಂದಿ,
ಚಾ ಚಾ ನಮಸ್ಕಾರ.
ಎಲ್ಲ ಆರಾಮಲ್ಲ?
ಆರಾಮ್ ಆರಾಮ್.
ಮೊಬೈಲ್ ಇಟ್ಕೊಂಡೇ ನಿಂತಲ್ಲ.
ಸವದತ್ತಿ
ಸೌತ್ ಬಂದಿ ಗಂಡು ಮೆಟ್ಟಿದ ನಾಡು.
ಸವದತ್ತಿ ಬಂದಿ ನೋಡ್ರಿ.
ಬರಿ ಬರಿ ಕೆಳಗಡೆ.
ಯಾರು ಮೆಟ್ಟಿದ? ಯಾರು ಮೆಟ್ಟಿದ?
ಎಸ್, ಮದುವೆ ಆಗಿರ್ಲಿಲ್ಲ ಇನ್ನು, ಮದುವೆ ಐತೆ ಅದಿಲ್ಲ, ಮದುವೆ ಐತಿ, ಎಂಗೇಜ್ಮೆಂಟ್ ಐತಿ.
ಆರೂವರೆಗೆ
ಏ ನಿಮ್ಮ ಊರಲ್ಲಿ ಲೈಟ್ ಹಚ್ಚಂಗಿಲ್ಲ ಇಲ್ಲಿ, ಟೈಮ್ ಆತಲ್ಲ.
ಹ್ಮ್ ಫೈನಲಿ ಶಿವರಾಜ್ ಸಿಕ್ಕಿದ್ದಾನೆ ನಮ್ಗೆ.
ಏಳು ಹತ್ತಕ್ಕೆ. ಶಿವರಾಜ್ ಕುಮಾರ್ ಅಲ್ಲ, ಶಿವರಾಜ್.
ಮತ್ತೆ ಯಾರು ಬಾಕಿ ಇದಾರೇನ ಇನ್ನು? ಎಷ್ಟು ಜನ
ಬರ್ತಾರೆ
ಮತ್ತೆ ಮಧುಮಗ
ಬರ್ತಾರೆ?
ಬರ್ತಾರೆ.
ಮಧುಮಗ
ಬರ್ತಾರೆ, ಮದುಮಗ ತೋರಿಸಿ
ಯಾರು ಈಗ ಜಸ್ಟ್ ಆಯ್ತು ಪ್ರವೀಣ್, ಇವ್ರು ಪ್ರವೀಣರ್ ಗಡಿ ಈಗ ಜಸ್ಟ್ ಆಯ್ತು.
ಅವ ಹಂಗ ಬಿಡವ, ಮುಂದೆ ಹೋಗಲ್ಲ, ಮದುವೆ ಅರ್ಜೆಂಟ್ ಐತಿ.
ಎಂದು ಕಂಡೊಡೆಯದ ಕಂಡರಿಯದ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ.
ಬರ್ತಾ ಇದ್ದಾನೆ.
ಇದು
ಅವನ ನೋಡುವಂತ್ರೆ ನೋಡಿ ಆ ದಿಗಿಲು ಪಟ್ಕೋಬೇಡಿ.
ಹಾಕಬೇಕು ಹಾಕಬಾರ್ದು ಹಂಗೆ.
ಹೌದು,
ಹಾರ್ಟ್ ಪೇಷಂಟು ಅಂತವ್ರು ಇಂಥವ್ರು ಸ್ವಲ್ಪ ಆ, ತಾಳ್ಮೆ ಗಟ್ಟಿ ಹಿಡ್ಕೊಂಡು ನೋಡಿ.
ಎದೆನ ಗಟ್ಟಿಯಾಗಿ ಇಟ್ಕೊಳ್ಳಿ.
ಸರಿ,
ನೀರ್ ಗೀರ್ ಕುಡಿದ್ರೆ ಈಗ ಕುಡಿದ್ಬಿಡ್ರಿ, ಯಾಕಂದ್ರೆ ಕಂಟೆಂಟ್ ಭಾಳ ಹೆವಿ ಐತಿ. ನಮ್ಮ ಪ್ರವೀಣ್ ಅವರ ಗಾಡಿ ನಿಂತಿದೆ.
ಆ ಗಾಡಿ
ಮದುವೆ ಹುಡುಗ ಹುಡುಗಿ ಆಲ್ರೆಡಿ ಬಂದಿದ್ದಾರೆ ಕಲ್ಯಾಣ ಮಂಟಪಕ್ಕೆ.
ಸ್ಪೆಷಲ್ ಮೀಟಿಂಗ್ ಹೋಗೋ ಡಿಕ್ಕಿ ಓಪನ್, ಗಾಡಿ ಓಪನ್.
ಓಹೋ, ಎಲ್ಲ ಅರೇಂಜ್ಮೆಂಟ್ ರೆಡಿ ಇದೆ.
ಎಲ್ಲ ಟೇಬಲ್ ರೆಡಿ ಇದೆ, ರೆಡಿ ಇದೆ.
ಸೆಟ್ಟಿಂಗು ಸೆಟ್ಟಿಂಗ್ ಟೇಬಲ್ ಟೇಬಲ್ ರೆಡಿನೇ ಇದೆ.
ಏಳು ಏಳು ಗಂಟೆ ಅಂತ ಇದೆ, ಆರು ಗಂಟೆ ರೆಡಿ ಇದೆ. ಒಂದಲ್ಲ, ಪೂರಾ ಫ್ಯಾಮಿಲಿ ಟೇಬಲ್ ರೆಡಿ ಮಾಡಿದ. ಅದಕ್ಕೆ ನಮ್ಮ ಪ್ರವೀಣಿಗೆ ಇಷ್ಟ ಆಗಿ ವೆದರ್.
ಗಜಾನನ್ ಪ್ರಸನ್ನ.
ಫ್ರೆಶ್ ಆಗಿರ್ಬೇಕು.
ಇದೆ ನಮ್ಮ
ಇದಾನ್ ಪ್ರವೀಣ ಗಾಡಿ.
ಚಲೋ ಚಲೋ ಚಲೋ.
ಹಾಲು.
ಅದಕ್ಕೆ ಅದಕ್ಕೆ ಅಲ್ಲ
ಬಂದ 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 ಪ್ರವೀಣ.
ನಮ್ಮ ಮದುವೆ ಹುಡುಗ ಇಲ್ಲೇ ಬರ್ತಾ ಇದ್ದಾನೆ. Rocking star.
ನಮಸ್ಕಾರ ದೋಸ್ತ, ಕಂಗ್ರಾಚುಲೇಷನ್ಸ್.
ಇವಾಗ ಜೀವ
ಹಿಂದಿನ ಪ್ಲಾಸ್ಟಿಕ್ ಹಾಕಿನ
ಅಲ್ಲ, ವೈಟ್ ಶರ್ಟ್ ಹಂಗೆ ಇತ್ತು.
ಇದೇನು ಇದು ಪ್ಲಾಸ್ಟಿಕ್?
ಈ ಸಲ ಕಪ್ ಪ್ರವೀಣ್ದೇ.
ಇವಾಗ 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 ಜೀವ ಬಂದಂಗೆ ಆಯ್ತು ಸ್ವಲ್ಪ.
ನಮ್ಮ ಹುಡುಗ ಬಿಸಿ ಆಗ್ಬಿಡ್ತಾನೆ, ನಾಳೆಯಿಂದ ಸಿಗಲ್ಲ, ಕಾಲ್ ಗಿಲ್ ರಿಸೀವ್ ಮಾಡಲ್ಲ.
ನಾಳೆ ನಾಳೆ ನಾಳೆ.
ಮಾಲೀಕ ಇವನೇ. ಬಹಳ ಖುಷಿ ಆಯ್ತು ನನಗೆ. ಪ್ರವೀಣ್ ಬಂದ ತಕ್ಷಣ ಒಂದು ಡೈಲಾಗ್ ಹೇಳ್ದ ನಮಗೆಲ್ಲ. ನಮ್ಮೆಲ್ಲ ಸ್ನೇಹಿತರು ತುಂಬಾ ವರ್ಷ ಆದ್ಮೇಲೆ ಭೇಟಿ ಆದ್ವಿ. ಮನಸ್ಸಿಂದ ಒಂದು ಮಾತು ಹೇಳ್ದ ನಮ್ಮ ಪ್ರವೀಣ, ನೀವು ಬಂದ ತಕ್ಷಣ ನಮಗೆ ಜೀವ ಬಂದಂಗಾಯ್ತು ಅಂತ ಹೇಳ್ದ Praveen.
ಎರಡು ತಿಂಗಳ ಮುಂಚೆ ಬ್ಲಾಗ್ ನೋಡ್ಯಾರ ಅವರು.
Thank you so much ನಮ್ಮ ಮೇಲಿನ ಇಟ್ಟಿರೋ ಪ್ರೀತಿ.
ಅವ ಎಲ್ಲರಿಗೂ ಅದೇ ಡೈಲಾಗ್ ಹೇಳತ್ತ ನಾವು ಮುಂದಿನ ನಾನು ಎಲ್ಲರಿಗೂ ಅದೇ ಹೇಳತ್ತ ನಾವು. ಬಂತ ವಿಡಿಯೋ ಸಾರಿ ತಗೊಳಪ್ಪ ಅದನ್ನ. ಡೇಂಜರ್ ಅದು.
ಫಸ್ಟ್ ಡಿಶ್ ಮದುವೆ ಹೆಂಗಿದೆ?
ಚುರ್ಮುರಿ ಸಾಂಪ್ರದಾಯಿಕ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಸೊ ಅದು ನಮ್ಮ ಫ- ಪ್ರವೀಣ್ ಅವರ ಫೇವ್ರೇಟ್ ಆಗಿರೋದ್ರಿಂದ ಸೊ ಇವತ್ತು ನೀವು ಇದನ್ನ ನೋಡ್ಬೋದು ಟೇಬಲ್ ಅಲ್ಲಿ.
ಸಾಂಪ್ರದಾಯಿಕ ತಿಂಡಿ ಅಂತ ಅನ್ಬೋದು.
ಆ, ಅದ್ರ ಜೊತೆಗೆ ಬಜ್ಜಿ. uttarakarnataka ಅಂತಂದ್ರೆ ಮಿರ್ಚಿ ಬಜ್ಜಿ ಫೇಮಸ್. ನೀವು ಬೆಂಗಳೂರಲ್ಲಿ ತಿಂದಿರ್ಬೋದು, ಬಟ್ ಇಲ್ಲಿ ತಿನ್ನೋ ಮಜಾನೇ ಬೇರೆ. ಅದನ್ನ ನಾವು ತಿಂತಾ ಇದೀವಿ, ನೀವು ನೋಡ್ತಾ ಇರಿ ಅಷ್ಟೇ. ಆ, ಬೆಳ್ಳುಳ್ಳಿ ಕಬಾಬ್ ಇದ್ದರೆ ಚೆನ್ನಾಗಿರೋದು, ಆದ್ರೆ ಆ, ಬೇಡ. ಆದ್ರೆ ಬೆಳ್ಳುಳ್ಳಿ ಬಜ್ಜಿ ಇದೆ ಸದ್ಯಕ್ಕೆ, ಅದನ್ನೇ ತಿನ್ನೋಣ. ಸೊ ಪ್ರವೀಣ್ ಫೇವ್ರೇಟ್. ನನಗೆ ಅನ್ಸುತ್ತೆ ಅವ್ನು ನಾಳೆ ಮ- ಆ, ಊಟಕ್ಕೂ ಇದನ್ನೇ ಮಾಡ್ಸಿರ್ತಾನ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ನು ಮನುಷ್ಯ ಊಟ ಮಾಡಲ್ಲ ಅವನು.
ಊಟಕ್ಕೂ ಇದೆ
ಮೇಲೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಖಾರದ ಪುಡಿ ಹಾಕಿ.
ಬೆಳಗ್ಗೆ ಬೆಳಗ್ಗೆ ನಾಷ್ಟಾಗ ಏನಿರುತ್ತೆ ಅಂತ ನಾನು ಈಗಲೇ ಪ್ರಿಡಿಕ್ಟ್ ಮಾಡ್ತೀನಿ. ನನಗೆ ಗೊತ್ತಿಲ್ಲ ಮೆನು ಏನಂತೇಳಿ, but Praveen favourite idli with ಗಟ್ಟಿ ಚಟ್ನಿ, ಇದಂತೂ ಪಕ್ ಪಕ್ಕಾ ಫಿಕ್ಸ್ ಇರುತ್ತೆ.
ಪಕ್ಕ.
ಊಟದಲ್ಲಿ ಏನು ತಿಂತಾನ ಅವನು? ಮೋಸ್ಟ್ಲಿ ನನಗೇನು ಎಂಪ್ಲಿ ಎಂಪ್ಟಿ ಪ್ಲೇಟ್ ಇರುತ್ತೆ ಅಂತ ಅನ್ಸುತ್ತೆ, ಬಟ್ ನೋಡೋಣ. ನಾಳೆ ಗುರುವಾರ ಬೇರೆ, ಫಾಸ್ಟಿಂಗ್ ಮಾಡ್ತಾ ಇರ್ತಾರೆ ಕೆಲವು ಜನ. ಸ್ವಲ್ಪ ಮಕ್ಕದಾಗ ಅವ್ನು ನನ್ ತೋರ್ಸವಲ್ಲವ.
ಅದು ಏನ ಇನ್ಸ್ಪೆಕ್ಷನ್ ಮಾಡತ್ತಾರ ಮ್ಯಾಗ.
ಇವನ ಹುಡುಗ
ಎಷ್ಟ್- ಎಷ್ಟನೇ ಡ್ರೆಸ್ ಚೇಂಜ್ ಮಾಡಿ
ಎಸ್, ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಮದುವೆ ಅವಂದೈತೋ ಇವಂದೈತೋ ಕನ್ಫ್ಯೂಷನ್.
ತುಂಬ ಖುಷಿ ಆಗ್ತದೆ. ಆದರೆ ಪ್ರೆಷರ್ ಹಂಗೈತಿ. ಆದರೆ ಕೆಳಗಡೆ ಬೆಂಕಿ ಇರ್ತೈತಿ, ಅದನ್ನ ಆಗತ್ತೆ ಕುಕ್ಕರ್ ಆಗನೀಗ ಮೇಲ್ಗಡೆ ಸಿಟಿ ಹೊಡಿತಾನೆ ಅಷ್ಟೇ.
ಹತ್ತಾನೆ ಬಲ ಬಂದಂಗೈತೆ.
ಅಂದ್ರೆ ಕೆಲಸ ಎಲ್ಲ ಹೆಂಗೆ ನಡೀತಾವ ಏನು, ಅದೇ ಪ್ರೆಷರ್ ಸ್ಟಾರ್ಟ್ ಏನು ನಡ್ಯಾಕ್ತಾವಲ್ಲ, ಹೆಂಗೆ ನಡೀತಾವ.
ನಡೀತಾ ಇದೆ, ಆ ಕಡೆ ನಡೀತಾ ಇದೆ. ಎಲ್ಲರೂ ಸಾವಿರ ಸಾವಿರಾರು ಜನ ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ.
ಏ ಮಂದಿ ಭಾಳಲ್ಲ ಅದಕ್ಕೆ.
ಬಂಧು ಹಾಗೂ ಬಳಗ.
ಸೊ ಪ್ರೇಕ್ಷಕರು ಒತ್ತಾಯ ಮಾಡ್ತಾ ಇದ್ದಾರೆ, ನಮ್ಮ ಚೇತನ್ ಅವರು ಈ ಮದುವೆಯಲ್ಲಿ ಒಂದು ಮಧುರವಾದ ಹಾಡನ್ನ ಹಾಡ್ಬೇಕಂತ. ಎಲ್ಲ ಜನ ಹೋದ್ಮೇಲೆ ಹಾಡ್ಬೇಡ ಮತ್ತೆ ಜನ.
ಅಲ್ಲ, ಇದ್ದಾಗ ಮೈ ಕೊಟ್ರೆ ಹಾಡ್ತೀನಿ, ಹೋದಾಗ ಮೈ ಕೊಟ್ರೆ ನಾ ಎಲ್ಲ ಹಾಡಕ.
ಇವಾಗ ಈ ಥರ ರೆಡಿ ಆಗಿದೆ. ಸೊ ಎಲ್ಲೆಲ್ಲೋ light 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 ಲೈಟಾನ light. So ಇಲ್ಲಿ ಜನಗಳು ನೀವು ಕೂತಿದ್ದಾರೆ ನೋಡ್ಬೋದು. ನಾಳೆಯ ಒಂದು ಮಹಾಪಂದ್ಯಕ್ಕೆ ಇವಾಗ ಏನು ಜನ ಬಂದಿದ್ದಾರೆ. ಇದು ಒಂದು ಪ್ರೆಸ್ ಕಾನ್ಫರೆನ್ಸ್ ಅಂತ ಹೇಳ್ಬೋದು, ಇಲ್ಲ ಒಂದು ಅದಕ್ಕೆ ಒಂದು ಟಾಸ್ ಅಂತ ಹೇಳ್ತಾರಲ್ಲ, ಟಾಸ್ ಇವತ್ತೇ ಆಗುತ್ತೆ. ಸೊ ನಾಳೆ ನೀವು ನೋಡ್ಬೋದು. ಎರಡೂ ತಂಡಕ್ಕೆ ಜಯವಾಗಲಿ, ಎರಡೂ ತಂಡ ಸಮಬಲವಾಗಿದೆ ಅಂತ ತೋರಿಸ್ತಾ ನಾವು ಇವಾಗ ಮುನ್ನಡೀತಾ ಇದ್ದೇವೆ. ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ರೆಡಿಯಾಗಿ ಬಂದಿದ್ದಾರೆ.
ಹಾಂ, ಕಂಪ್ಲೀಟ್ ಮಾಡಿದ್ವಿ ಮುಂದೋಗು.
ಸೊ ಇಲ್ಲಿ ಇವಾಗ ನೀವು ನೋಡ್ಬೋದು ಫೋಟೋ, ಆ ಕಡೆ ಈ ಕಡೆ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರು ಎರಡು ಸಹ ಎರಡು ಒಂದೊಂದು ಬದಿಯಲ್ಲಿ ಕೂತುಕೊಂಡು ನಡುವೆ ಒಂದಿಷ್ಟು ಆ, ಸಾಮಗ್ರಿಗಳನ್ನ ಇಟ್ಟುಕೊಂಡು ಹುಡುಗ ಹುಡುಗಿಯನ್ನು ಕೂಡಿಸ್ಕೊಂಡು ಎಂಗೇಜ್ಮೆಂಟ್ ಅಂತ ಮಾಡ್ತಾರೆ. ಅದು ನಿಮ್ಗೆ ಗೊತ್ತಿರ್ಬೋದು, ಅದೇನು ನಾನು ಹೇಳ್ಬೇಕಂತ ಅವಶ್ಯಕತೆ ಇಲ್ಲ. ಆಮೇಲೆ ಫೋಟೋಗ್ರಾಫರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ಬೇಕು. ಹಾಗೆ ನಮ್ಮ ಅಜಯ್ ಝೂಮ್ ಮಾಡಿ ಮಾಡಿ ವಿಡಿಯೋ ಮಾಡ್ತಾ ಇದ್ದಾನೆ, ಅವನಿಗೂ ಕೂಡ ಒಂದು ಧನ್ಯವಾದಗಳನ್ನ ತಿಳಿಸ್ಬೇಕು. ಸೊ ಇವಾಗ ನಾವು ಆ, ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ಅವರ ಹಾದಿಯನ್ನು ಕಾಯ್ತಾ ಇದ್ದೇವೆ. ಸೊ ಅವರು ಬಂದ ತಕ್ಷಣ ಆ, ಮುಂದಿನ ಪ್ರೊಸೀಜರ್ ಆಗುತ್ತೆ ಅಂತ ಹೇಳ್ತಾ, ವಾಪಸ್ ಹಾಕ್ಬಾ ಮಂಜುನಾಥರ ಅಂತ ಹೇಳ್ತಾ ನಾವು ಹೊರಡೋಣ.
ಸೊ ಭೀಮ್ಸೇನ್ ಫೈನಲಿ ಬಂದಿದ್ದಾನೆ
ಧೈರ್ಯ ಇದ್ದವನ್ಗೆ ಒಂದು ಸಾಣೆಕಲ್ಲು ಬೇಕಾಗಲ್ಲ. ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ.
ಪ್ರವೀಣ್ ಅವರ ಮದುವೆಗೆ.
ಅಣ್ಣ, ಕಾಲ ಕರೆಂಟ್ ಬೋರ್ಡ್ ಅದಾವಲ್ಲಿ. ಏ ನಾನಲ್ಲ.
ಐಶು, ಏನ್ ಹೇಳ್ತಿ? ಸೂಪರ್ ಆಗಿತ್ತು, ಸೂಪರ್ ಐತಲ್ಲ? ಓಕೆ, ಸೊ ಈಗ ಪ್ರಶ್ನೆ ಏನಂದ್ರೆ, ವಿಶ್ ಏನ್ ಮಾಡೋದು?
ಆನ್ ಮಾಡು.
ವಿಶ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಲ್ಲಿ ಹೋದಾಗ ಫೋಟೋ ತಗೋಬೇಕಾದ್ರೆ ಹೊಟ್ಟೆ ಒಳ ತಗೋರಿ ಫಸ್ಟ್.
ಹಲವಾರು ವರ್ಷಗಳ
ಫಸ್ಟ್ ಹೊಟ್ಟೆ ಒಳ ತಗೋರಿ, ಆಮೇಲೆ ಏನ್ ಬೇಕಾದ್ರೆ ಹೇಳ್ರಿ.
ನಿಮ್ಮ ಆತ್ಮೀಯ ಗೆಳೆಯರಿಗೆ ಏನ್ ವಿಶ್ ಮಾಡ್ತೀರಾ?
ಎದಕ್ ಬೇಕಿತ್ಪಾ ಎದಕ್ ಬೇಕಿತ್ಪಾ ಅಂತ ಕೇಳ್ತೀವಿ.
ಇಲ್ಲ, ಲೈಫ್ ಎಂಡ್ ಆಗೋದು ಮದುವೆಯಿಂದ.
ಎಂಡ್ ಆಗುದು
ಎಂಡ್ ಆಗು ಎಂಡ್ ಆಗು ಇವತ್ತು ಎಂಡ್ ಮಾಡ್ಕೊಂಡು. ಸೊ ಇನ್ನು ಮ್ಯಾಗಿಂದ ನಿನ್ನ ಜೀವನ ಸುಖವಾಗಿರಲಿ. ಕಸ ಹುಡಿ, ಪರಿಸಿ ಒರೆಸು, ಅಂದ್ರೆ ಪರಿಸಿ ಒರೆಸು ಅಂದ್ರೆ ನೆಲ ಒರೆಸು, ಪರಿಸಿ ಒರೆಸು, ಎಲ್ಲ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಕಲ್ಕೋ.
ಪ್ರವೀಣ್ಗೆ ಒಂದು
ಯಾಕಂತಂದ್ರೆ ಮದುವೆ ಅನ್ನೋದು ಹಂಗೆ ಸಾಮಾನ್ಯವಲ್ಲ.
ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಗೈತೆ?
ನನ್ನ ಮದುವೆಯಾಗಿ ಹತ್ತು ಎಂಟು ಏಳು ವರ್ಷ ಆಯ್ತು. ಯಾವುದೇ ಹೆಂಡತಿ ಮಾತಿ, ಪ್ರತಿಯೊಂದು ಹೆಂಡತಿ ಮಾತಿ ಓಕೆ ಅನ್ನೋದು ಅಷ್ಟು ಕಲ್ಕೊಂಬಿಡ್ಬೇಕು ಸಾಕು.
ಸೊ ಪ್ರವೀಣ್ ಅವರಿಗೆ ಕೊನೆಗೆ ಆ ಗಳಿಗೆ ಬಂತು. ಸೊ ನಮ್ಮ ಲೈಫ್ ಯಾವ ಥರ ಎಂಡ್ ಆಯಿತು ಅದೇ ರೀತಿ ಪ್ರವೀಣ್ ಕೂಡ ತಮ್ಮ ಲೈಫ್ನ ಎಂಡ್ ಮಾಡ್ಕೊಳ್ತಾ ಇದ್ದಾನೆ ಇಲ್ಲಿಗೆ.
ಗಳೆ ಕೊನೆಗಳಿಗೆ
ಕರೆಕ್ಟ್, ಅಗ್ರಿ.
ಆರಾಮಿರು, ಸುಖವಾಗಿರು, ಸಂತೋಷವಾಗಿರು. ನಿನ್ನ ಸಂ ಸಂಸಾರ ಜೀವನ ಸುಖವಾಗಿರಲಿ, ನೂರು ಕಾಲ ನೀನು ಸುಖವಾಗಿ ಬಾಳು. ಮತ್ತು ಏನಂತಂದ್ರೆ ಇದು ಮದುವೆ ಅನ್ನೋದು ಹೆಂಗಿರುತ್ತೆ ಅಂದ್ರೆ ಭಾಳ ಡೇಂಜರ್ ಇರ್ತದಪ್ಪ ದೋಸ್ತಿ, ಹೇಳ್ತೀನಿ ಕೇಳ.
ಹೆಂಡತಿ ಮುಂದೆ ಇಲ್ಲ ಅಂದ್ರೂ ತಪ್ಪ, ಹೌದಂದ್ರು ತಪ್ಪ, ಐತಂದ್ರು ತಪ್ಪ, ಇಲ್ಲ ಅಂದ್ರೂ ತಪ್ಪ.
ಹೇಳ್ಬೇಕೇನಂಗಿದ್ರೆ
ತಪ್ಪು ಒಪ್ಪುಗಳ ನಡುವೆ ಬೆಪ್ಪನಾಗಿ ಸುಮ್ಮನಿರು ಅಂತ ಹೇಳ್ತಾ ನಿನಗೆ ಶುಭಾಶಯ ಅಂತ ತಿಳಿಸ್ತೇನೆ.
ಹ್ಞೂ ಅನ್ನೋದು.
ತದಾಸ್ತು.
ಧನ್ಯವಾದಗಳು ಭೀಮಸೇನ್ ಅವರಿಗೆ ಇಂಥ ಒಂದು ಅದ್ಭುತವಾದ ಅಡ್ವೈಸ್ ಅನ್ನ ಕೊಟ್ಟಿದ್ದಕ್ಕಾಗಿ.
ಅದ್ಭುತವಾದ ಮಾತನ್ನ ಹೇಳಿದ್ದಕ್ಕೆ ತುಂಬುರದ ಧನ್ಯವಾದಗಳು.
ಸೊ ಎಲ್ಲೋ ಎಲ್ಲ ಮದುವೆ ಆಗೋವರಿಗೆ ಸೊ ಇದೊಂದು ಅದ್ಭುತವಾದ ಅಡ್ವೈಸ್.
ವಿಡಿಯೋ ವಿಡಿಯೋ ಆನ್ ಮಾಡಿ, ಅಜಯ್ ವಿಡಿಯೋ ಆನ್ ಮಾಡ, ನಾ ಫೋಟೋ ತಗೋತಾನೆ.
ಸೊ ಎಲ್ಲರೂ ಫಾಲೋ ಮಾಡಬೇಕು.
ಹಂಗಲ್ಲ ಹಂಗಲ್ಲ ಏನದಾರ ಮದುವೆ ಅಂದ್ರೆ ಹೆಂಗ ನಿಮ್ಗೆ? ಮದುವೆ ಆದ ಮೇಲೆ ಹೆಂಗಸಳು ಆದಳು ದಪ್ಪ, ಗಂಡಸನು ಆದ ಹೌದಪ್ಪ ಹೌದಪ್ಪ ಹೌದಪ್ಪ. ಯಾಕಂದ್ರೆ ಹೆಂಡತಿ ಮಾತು ಕೇಳಿ ಹೌದು ಹೌದು ಅನ್ಕೋತ ಸಾಯ್ಬೇಕಲ್ಲ.
ಹೌದು,
ಅದು ಸೊ that's what. But ನೀ ರಾಜ ರಾಜ ಅದು ವಿಡಿಯೋ ಮಾಡ್ಲಿಲ್ಲ ನೀ. ಎಂತ ಸಾವು ಮಾರ್ರೆ, ಎಂತ ಸಾವು
ಬರ್ಲೆ
ಏನದು ಆದ್ರಿ ನಮ್ಮ ವೈನಿ ಹೆಸರು, ನಮ್ಮ ತಂಗಿ ಹೆಸರು ಒಗಟ್ ಹಾಕಿ ಹೇಳ್ಬೇಕು. ಏ ಹೇಳ್ಬೇಕು ಮಾರ್ರೆ, ಆ ಹೆಸರು ಹೇಳ್ಬೇಕು. ಕವಿ ಏ ಪಕ್ಕಾ ಕವಿ ರೀ, ಹೇಳ್ಬೇಕು.
ಬರಗಾರ.
ಏ ನೀವು ಹೇಳ್ರಿ, ನೀವು ಹೇಳ್ರಿ, ಫಸ್ಟ್ ನೀವು ಹೇಳ್ರಿ, ನೀವು ಹೇಳ್ರಿ. ಹಗ್ಗದ್ಲಿ ಹೊಡೆದ್ರೆ ಮಗ್ಳಕ್ಕೆ ಬರ್ತದೆ ಪ್ರವೀಣ್ ಅಂತ ಹೇಳ್ರಿ. ಹೇಳ್ರಿ, ಹೇಳು ನೀ ಹೇಳು.
ಒಂದು ಒಂದು ಲೈನ್ ಒಂದು ಲೈನ್.
ಓ ಹಿಂಗ ಹೇಳ. ಅಮಾಸಿ ಕತ್ಲಿಯಲ್ಲಿ ಸುಣ್ಣ ಹಚ್ಚ ನನ್ನ ಹೆಂಡತಿ ಹೆಸರು ಕೇಳಿದ್ರೆ ಹೆಣ ಹೇಳ್ತಾರ ತನ್ನ ಹೇಳ ಹೇಳ ಬಡಗ ಹೇಳ. ನಾಳೇನು ತಂಗಿಯರ ಅಣ್ಣ ಸಿಂಹಾಸನದ ವೀರ ಶ್ರೀ ಪ್ರವೀಣ್ ಮಹಾರಾಜ್ ಕಿ ಲಗ ಲಗ ಲಗ.
ಓಕೆ, ಹಾ ಬಂದೆ. ಏನು ಏನು ವಿಶ್ ಮಾಡಿದೆ ನಮ್ಮ ಗೆಳೆಯನಿಗೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ?
ನಮ್ ಗೆಳೆಯ ನೋಡ್ರಿ, ಇದೇ ಹೊಸದಾಗ್ಬಿಟ್ಟು ನಮ್ ಗೆಳೆಯ ನೋಡ್ರಿ, ವಿಶ್ ಮಾಡಿನಿ. ತುಂಬಾ ಖುಷಿಯಾಗಿರ್ಲಿ, ಸಮೃದ್ಧಿಯಾಗಿರ್ಲಿ, ಅವ್ನು ಚಲೋ ಅವ್ನ ಜೀವನ ಸುಖವಾಗಿ ನಡೀಲಿ ಅಂತ ವಿಶ್ ಮಾಡೀನಿ. ಅದನ್ನ ಒಗಟು ಕೇಳೀನಿ ಅವಾಗ, ನಾವು ಒಗಟು ಹೇಳಕ್ ಬರಂಗಿಲ್ಲ, ಆದ್ರೂ ಎಕ್ಸಾಂಪಲ್ ಹೇಳಿನಿ. ಹಗ್ಗಲ್ಲೇ ಹೊಡೆದ್ರೆ ಮಗ್ಗಲಕ್ಕೆ ಬಾರವಾ ಅಂತ ಕೇಳಿನಿ. ಹಗ್ಗಲ್ಲೇ ಹೊಡೆದ್ರೆ ಮಗ್ಗಲಕ್ಕೆ ಬರ್ತಾ ಕೇಳ್ತಾ ಅಂತ ಹೇಳ್ತೀನಿ, ಹೇಳಕ್ ಬರಲಿಲ್ಲ ಅವಂಗ. ಆದ್ರೂ ನಡಿಯೈತಿ, ಚಲೋ ತ ಸುಖವಾಗಿರ್ಲಿ ಅಂತೇಳಿ ನಮ್ಮ ದೋಸ್ತರ ಎಲ್ಲ ಖುಷಿಯಾಗಿರ್ಲಿ ಅಂತೇಳಿ ಹೇಳ್ತಾ ರಾಜಾಧಿರಾಜ್ ಎಲ್ಲ ನನ್ನ ನೋಡಕತ್ತ.
ಫ್ರೆಂಡ್ ಇದೇ ಮಾಡಿದ್ವಿ. ಸೊ ಫೈನಲಿ ಕೂಡೇವ.
ಭಾಳ ದಿವಸದ ಮ್ಯಾಗ ನಾವೆಲ್ಲರೂ ಕುಡಿವಿ. ಈ ಒಂದು ಹಿಂಗ ಹಗಲಲ್ಲೇ ಕೂಡಬೇಕು ಮಾಡಬೇಕು ಅನ್ನೋದು ಭಾಳ ತುಂಬಾ ಆಸೆ ಇತ್ತು. ಈ ಆಸೆಯನ್ನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಪ್ರವೀಣ್ ಮದುವೆಯಿಂದ ನಮ್ಗೆ ಸಿಕ್ತು ಅಂತಕ್ಕಂಥದ್ದನ್ನ ಒಂದು ಭಾಳ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಇವರೆಲ್ಲ ದಕ್ಷಿಣ ಕನ್ನಡ ನನ್ನ ದೋಸ್ತರು ಇಬ್ಬರು ಬಂದು ದಕ್ಷಿಣ ಕರ್ನಾಟಕದೊಳಗೆ ಬಂದ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಬಂದು ದಕ್ಷಿಣ ಕನ್ನಡದವ್ರು ಇವ ಮಾಡ್ತಾರಂತಂದ್ರೆ ಇವತ್ತ ಇವರ ಸಂಸ್ಕೃತಿನ ಬೇರೆ, ನಮ್ಮ ಸಂಸ್ಕೃತಿ ಬೇರೆ ಅನ್ನೋದು ಚೇಂಜ್ ಇರ್ತದೆ. ಬಟ್ ಒಣ್ಣ ಹಂಗೆ ಅಂದ್ರೆ ಮದುವೆ ಮದುವೆ ವೇಗಳು ಚೇಂಜ್ ಇರ್ತಾವ. ಬಟ್ ಆದ್ರೂ ಏನಂತಂದ್ರೆ ನಮ್ಮ ಸಂಸ್ಕೃತಿಗೆ ಅವ್ರ ಸಂಸ್ಕೃತಿಗೆ ಎಲ್ಲ ಸೇಮ್ ಇರ್ತದೆ. ಬಟ್ ಆದ್ರೆ ಖುಷಿಯನ್ನು ಪಡ್ತಕ್ಕಂಥ ಒಂದು ಭಾಳ ಏನಪ್ಪ ಅಂತಂದ್ರೆ ಈ ಒಂದು ಎಲ್ಲರ ಮದುವೆ ಒಂಥರ ಖುಷಿಯನ್ನು ಪಡೆದಿರ್ತಾರೆ. ಅದೇ ರೀತಿಯಾಗಿ ಈ ಮದುವೆಯಲ್ಲೂ ನಾವು ಹೆಮ್ಮೆಯಿಂದ ಖುಷಿ ಪಡಬೇಕು ಅನ್ನೋ ಒಂದು ವಿಷಯವಾಗಿ ಈ ನಮ್ಮ ಗೆಳೆಯ ನನ್ನ ಧೀರಜ್ ಆಗಲಿ, ಶಿವರಾಜ್ ಆಗಲಿ, ನನ್ನ ಅಜಯ್ ಆಗಲಿ ಎಲ್ಲರೂ ಕರೆದು ನಾನು ತುಂಬ ಹೃದಯದಿಂದ ಇವತ್ತು ನನ್ನ ಕರೆದು ಸ್ವಾಗತಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾಕೆ ಇನ್ನೊಂದು ಮಾತು ಹೇಳ್ತೀನಿ, ಆ್ಯಕ್ಚುಲಿ ಇಂಥದ್ದನ್ನು ಪ್ರತಿಯೊಬ್ಬರು ಮಾಡ್ಬೇಕು. ಆ್ಯಕ್ಚುಲಿ ಇವತ್ತೇನೋ ಒಂದು ಈ ವಿಡಿಯೋದ ಮೂಲಕ ಇಷ್ಟಪಡ್ತೀನಿ ಅಂತಂದ್ರೆ, ಮದುವೆ ಅಂದ್ರೆ ಒಂದು ಹಬ್ಬ. ಪ್ರತಿ ಮನುಷ್ಯನ ಜೀವನದಲ್ಲಿ ಪ್ರತಿ ಹಬ್ಬ ಅಂದ್ರೆ ಹೆಂಗಂದ್ರೆ ದೀಪಾವಳಿ, ದಸರಾ, ಪ್ರತಿಯೊಂದು ಹಬ್ಬಗಳನ್ನ ಮಾಡ್ತೀವಿ. ಆ ಹಬ್ಬ ಅಲ್ಲ, ಮದುವೆಯೊಳಗೆ ಮಾಡ್ತೀವಲ್ಲ ಆ ಹಬ್ಬ ಭಾಳ ಚಂದ ಹಬ್ಬ ರೀ. ಯಾಕಂದ್ರೆ ಮದುವೆ ವರ್ಷದೊಳಗೆ ಆಗಂಗಿಲ್ಲ ರೀ, ದಿನದೊಳಗೆ ಆಗಂಗಿಲ್ಲ ರೀ, ತಿಂಗಳದೊಳಗೆ ಆಗಂಗಿಲ್ಲ ರೀ. ಅದು ಆಗೋದು ಜೀವನಕ್ಕೊಮ್ಮೆ. ಆ ಜೀವನದಲ್ಲಿ ಆಗ್ತಿರ್ತಕ್ಕಂಥ ಒಂದು ಮದುವೆಯನ್ನು ವಿಜೃಂಭಣೆಯಿಂದ ಗೆಳೆಯರು ಕೂಡಿ, ಸಂಬಂಧಿಕರು ಕೂಡಿ ಎಲ್ಲರೂ ಮಾಡೋದು ಅದೊಂದು ಉದ್ ಉನ್ಮಾದಕವಾಗಿ ಸಂತೋಷದಿಂದ ಸೇರಿ ಸಂಭ್ರಮದಿಂದ ಆಚರಿಸುವ ಹಬ್ಬವೇ ಆ ಒಂದು ಹಬ್ಬ, ಮದುವೆಯ ಹಬ್ಬ ಹಬ್ಬ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಅಂಥ ಮದುವೆ ಹಬ್ಬದೊಳಗೆ ಈ ಗೆಳೆಯರು ಮಾಡ್ತಾರಲ್ಲ ಮೋಜು ಮಸ್ತಿ ಇವೆಲ್ಲ ಭಾಳ ಇಂಪಾರ್ಟೆಂಟ್ ಆಕಾವ್ರಿ. ಯಾಕಂತಂದ್ರೆ ಮದುವೆಯಲ್ಲಿ ಮಾಡಿರ್ತಕ್ಕಂಥ ಮೋಜು ಮಸ್ತಿಗಳು ಮತ್ತೊಮ್ಮೆ ಸಿಗೋದಿಲ್ಲ. ಯಾಕಂತ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಲಾಸ್ಟ್ ಟೈಮ್ ಅಜಯ್ ಅವ್ರ ಮದುವೆಯಾಗೂ ನಾವು ಚಪ್ಪಲ್ ತುಡು ಮಾಡಕ್ಕೆ ಹೋಗಿ ವೈನಿ ಚಪ್ಪಲ್ ತುಡು ಬೇಸ್ಕೊಂಡಿದ್ವಿ ನೋಡಿ ನೆನಗತ್ಲೆ. ಅಂಥವೆಲ್ಲ ನಾವು ಅನುಭವಿಸಿವಿ. ಯಾಕಂತಂದ್ರೆ ಮದುವೆ ಅಂದ್ರೆ ಹಂಗಿರಂಗಿಲ್ಲ ರೀ. ಮದುವೆ ಸಾಂಸ್ಕೃತಿಕ ಹಬ್ಬ ಮಾಡ್ತೀವಿ ಅಂತಾರಲ್ಲ, ಅದಲ್ಲ. ಮದುವೆ ಸಾಂಪ್ರದಾಯಿಕವಾಗಿ ಅರಿಶಿಣ ನೀರು, ಅರಿಶಿಣ ಹಾಕುವ ನೀರಿನಿಂದ ಸ್ಟಾರ್ಟ್ ಆಗಿ ಆ ಒಂದು ಮದುವೆಯ ಮಗಳು ಮನೆಗೆ ಬರುವ ಮನೆ ಮನೆಗೆ ಬರುವ ಮಠ ಅದೊಂದು ಮದುವೆ ಹಬ್ಬವಾಗಿಯೇ ಇರುತ್ತೆ, ಆ ಮನೆ ಹಬ್ಬವಾಗಿಯೇ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ತಂದೆ ಸಾಯಿ ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಮಮ್ ಮೊಮ್ಮಕ್ಕಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲರೂ ಇಷ್ಟಪಡುವಂಥ. ಇನ್ನೊಂದು ಹೇಳ್ತಂದ್ರೆ ಈ ಮದುವೆ ಒಳಗೆ ಇನ್ನೊಂದು ಒಂದು ಇಂಪಾರ್ಟೆಂಟ್ ಐತ್ರಿ. ಏನು ಇಂಪಾರ್ಟೆಂಟಪ್ಪ ಅಂತ ನಾ ಒಂದು ಮಾತು ಹೇಳಿದಂದ್ರೆ, ನಿಮ್ಗೆ ಯಾರಾದರೂ ವೈರಿಗಳಿದ್ರೆ ನಮ್ಮ ತಮ್ಮನ ಮದುವೆ ಐತೆ ಬಾಪ ಅಂತ ಕರೆದ ತಕ್ಷಣ ಅವ್ರು ಬರಲಿಲ್ಲ ಅಂದ್ರೆ ಅವ್ರ ಕೈ ಮುಗಿದು ಕರ್ಕೊಂಡ್ ಬರ್ತೀರಿ. ಯಾಕಂದ್ರೆ ನಮ್ಮ ತಮ್ಮನ ಮದುವೆ ಬಾತ್. ಆ ಕೂಡುವಂಥ ಹಬ್ಬವೇ ಈ ಮದುವೆಯ ಹಬ್ಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಮದುವೆ ಹಬ್ಬದ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡಿ.